ಹಾಯ್, ಹೆಲೋ, ನಮಸ್ತೆ, welcome back to my YouTube channel. Guys, ಇವತ್ತು ಡೇ ಸೆಕೆಂಡು ನಾವು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಹೋಗ್ತಾ ಇರುವಂಥ ರೆಸಿಪಿ ಬಂದುಬಿಟ್ಟು ಬ್ರಿಂಜಲ್ ಫ್ರೈ, ಬದನೆಕಾಯಿ ಫ್ರೈ. ಸೊ ಇದನ್ನು ನಾನು ತುಂಬ ಕಡೆ ನೋಡಿದ್ದೀನಿ ಮಾಡಿರೋದು. ಸೊ ಹಾಗಾಗಿ ಅದನ್ನು ಟ್ರೈ ಮಾಡುವ ಅಂತ ಇವತ್ತು ಅಂದ್ಕೊಂಡೆ. ಸೊ ಬನ್ನಿ, ಹೇಗೆ ಬರುತ್ತೆ ರೆಸಿಪಿ ಅಂತ ನಾನು ಹೇಳ್ತೀನಿ.
ಬದನೆಕಾಯಿ ಫ್ರೈ ಮಾಡಲು ಬದನೆಕಾಯಿಯನ್ನು ಈ ರೀತಿಯಾಗಿ ಕಟ್ ಮಾಡಿಕೊಳ್ಳಬೇಕು. ಇನ್ನೊಂದು ಕಡೆ ಮಸಾಲೆಯನ್ನು ರೆಡಿ ಮಾಡಿಕೊಳ್ಬೇಕು. ಅದಕ್ಕೆ 4 ಸ್ಪೂನ್ ಕಡಲೆ ಹಿಟ್ಟು, 2 ಸ್ಪೂನ್ ಕೊರಿಯಂಡರ್ ಪೌಡರ್, 2 ಸ್ಪೂನ್ chilli powder, ಅರ್ಧ ಸ್ಪೂನ್ ಟರ್ಮರಿಕ್ ಪೌಡರ್ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಕಿವುಚಿಟ್ಟಂತಹ ಹುಣಸೆ ರಸ. ಇವಾಗ ತೆಗೆದುಕೊಂಡಂತಹ ಎಲ್ಲ ಪೌಡರ್ಗಳನ್ನು ಹಾಗೆ ಕಡಲೆ ಹಿಟ್ಟಿನೊಂದಿಗೆ ಚೆನ್ನಾಗಿ ಬೆರೆಸಬೇಕು. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಹಾಗೆ ಈ ಮಿಕ್ಸ್ ಮಾಡಿ ಆದಮೇಲೆ ನಾವು ಕಿವುಚಿಕೊಂಡು ಇಟ್ಟಿರ್ತೀವಲ್ವ ಹುಣಸೆ ಹಣ್ಣಿನ ರಸ, ಅದನ್ನು ಕೂಡ ಇದರೊಂದಿಗೆ ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡಬೇಕು. ಆದರೆ ತುಂಬ ತೆಳ್ಳ ಮಾಡ್ಕೊಳ್ಳೋಕ್ಕಾಗಲ್ಲ. ಅದು ಎಷ್ಟು ನೀಟಾಗಿ ಬರಬೇಕು ಅಂದರೆ ಒಂದು ದೋಸೆ ಹಿಟ್ಟಿನ ರೀತಿಯಲ್ಲಿ ಬರಬೇಕಾಗತ್ತೆ. ಸೊ ನಾವಿಲ್ಲಿ ಮಸಾಲ ರೆಡಿ ಮಾಡ್ಕೋಬೇಕಾದ್ರೆ ಉಪ್ಪು ಸರಿಯಾಗಿ ಆಗಿದೆಯೋ ಅಂತ ನಾವಿಲ್ಲಿ ಚೆಕ್ ಮಾಡ್ಕೋಬೇಕು. ಒಂದು ಕಡೆ ಮಸಾಲ ರೆಡಿ ಆದಮೇಲೆ ಇನ್ನೊಂದು ಕಡೆ ನಾವು ತವಾವನ್ನು ಇಟ್ಕೊಂಡು ಆಯಿಲನ್ನು ಹಾಕ್ತಾಯಿದ್ದೀನಿ. ಹಾಗೆ ತುಂಬ ಆಯಿಲ್ ಬೇಕಂತೇನಿಲ್ಲ ಇದಕ್ಕೆ, ಸ್ವಲ್ಪ ಆಯಿಲ್ಸ್ ಇದ್ದರೂ ಸಾಕು. ಸೊ ಆಯಿಲ್ ಸ್ವಲ್ಪ ಬಿಸಿಯಾದ ಮೇಲೆ ನಾವು ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿರ್ತೀವಲ್ಲ ಆ ಮಸಾಲೆಗೆ ಬದನೆಕಾಯಿ ಕಟ್ ಮಾಡ್ಕೊಂಡಿರೋಂಥ ಪೀಸನ್ನು ನೀಟಾಗಿ ಮಸಾಲೆಯೊಂದಿಗೆ ಹೊಂದ್ಕೊಳ್ಳೋ ಥರ ಹಚ್ಚಿ ಅದನ್ನು
ಆಯಿಲಲ್ಲಿ ಬಿಡಬೇಕು. ಇವಾಗ ನೋಡಿ, ಬದನೆಕಾಯಿ ಮಸಾಲದೊಂದಿಗೆ ಹಾಕಿದಾಗ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯ್ತಾ ಇದೆ. ಹೀಗೆ ಇದನ್ನು ಒಂದು 3 to 4 minutes ಬೇಯಿಸಬೇಕು. ಹಾಗೆ ಅದು ಸೈಡ್ ಲೇಯರ್ ಕೂಡ ಬೇಯಬೇಕು. ಹಾಗೆ ಅದನ್ನು ಅಲ್ಲಿ ತನಕನೂ ತಿರುವಿ ಹಾಕ್ತಾ ಬೇಯಿಸ್ತಾ ಇರಬೇಕು. ಇದನ್ನು ಲೋ ಫ್ಲೇಮಲ್ಲೇ ಆದಷ್ಟು ಫ್ರೈ ಮಾಡಿ.
Guys, this is final output. ನೋಡಿ, ಬದನೆಕಾಯಿ ಫ್ರೈ ರೆಡಿ ಆಗಿದೆ. ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇನ್ನು ಟೇಸ್ಟ್ ಮಾಡಬೇಕು.
ಹೇ ಗಾಯ್ಸ್, ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಸೊ ಇದರ ರಿಸಲ್ಟ್ನ ಏನಾಗಿತ್ತು ಅಂತ ನಾನು ಹೇಳ್ತೀನಿ. ಆ್ಯಕ್ಚುಲಿ ಟೇಸ್ಟ್ ಎಲ್ಲ ಕರೆಕ್ಟಾಗಿ ಬಂದಿತ್ತು, ಬಟ್ ಏನಾಗಿತ್ತು ಅಂದರೆ ಸ್ವಲ್ಪ ಅದು ಹಿಟ್ಟು ಬಂದುಬಿಟ್ಟು ಇನ್ನೂ ಅದು ಗಟ್ಟಿಯಾಗಿ ಮೆತ್ಕೋಬೇಕಿತ್ತು. ಸೊ ನಾವು ಅದಕ್ಕೆ ಕಾರ್ನ್ಫ್ಲೋರ್ನ ಆ್ಯಡ್ ಮಾಡಬೇಕಿತ್ತು, ನಾನು ಅದನ್ನು ಆ್ಯಡ್ ಮಾಡಿರಲಿಲ್ಲ. ಸೊ ಹಾಗಾಗಿ ಅದು ನಾವು ಎಣ್ಣೆಯಲ್ಲಿ ಹಾಕಿದಾಗ ಅದೇನಾಗ್ತಿತ್ತು ಅಂದರೆ ಸ್ವಲ್ಪ ಆ ಮೇಲ್ಗಡೆ ಮಸಾಲ ಬಿಟ್ಕೊತಾ ಇತ್ತು. ಹಾಗಾಗಿ ನೀವೇನಾದರೂ ನಿಮ್ಮ ಮನೇಲಿ ಟ್ರೈ ಮಾಡ್ತೀರಾ ಈ ರೆಸಿಪಿನ ಅಂದರೆ ಎಕ್ಸ್ಟ್ರಾ ಇನ್ನೊಂದು ಆ್ಯಡ್ ಮಾಡಬೇಕಾಗಿರೋದು ಕಾರ್ನ್ಫ್ಲೋರು. ನಿಮ್ಮ ಮನೇಲಿ ಇದ್ದರೆ ಅದನ್ನು ಆ್ಯಡ್ ಮಾಡಿಬಿಟ್ಟು ಈ ಫ್ರೈನ ಮಾಡಿ.
ಸೊ ಗೈಸ್, ಫೈನ್, ನಾನು ಈ ವಿಡಿಯೋದೊಂದಿಗೆ ಈ ವ್ಲಾಗ್ನ ಎಂಡ್ ಮಾಡುವ ಅಂತ ಅಂದ್ಕೊತಿದ್ದೀನಿ. ಹಾಗೆ ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿಂದ ನೋಡ್ತಾ ಇದ್ದೀರೋ ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇನ್ನೂ ಹೆಚ್ಚಿದಾಗಿ ವಿಡಿಯೋ ಮಾಡೋದಕ್ಕೆ ನಿಮ್ಮ ಸಪೋರ್ಟ್ ನಮಗೆ ಬೇಕಾಗತ್ತೆ.